ವೀಕ್ಷಕರೇ, ಕೃಷಿಕರಿಗೆ ಮತ್ತು ಕೃಷಿ ಆಸಕ್ತರಿಗೋಸ್ಕರವೇ ಇರುವ krushi 360 ಚಾನೆಲ್ ಅನ್ನ ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ ಮತ್ತು ಹೆಚ್ಚಿನ ಜನಕ್ಕೆ ಶೇರ್ ಮಾಡಿ.
ನನ್ನ ಹೆಸರು ಪಾಂಡುರಂಗರಾವ್, ಶಿಕ್ಷಕನಾಗಿದ್ದು ನಿವೃತ್ತಿ ಹೊಂದಿ ಈಗ ವ್ಯವಸಾಯವನ್ನು ಮಾಡ್ತಾಯಿದ್ದೇನೆ. ಈ ನಾವು ನಿಂತಿರ್ತಕ್ಕಂಥ ತೋಟ 18 ವರ್ಷದ್ದು. ಇಲ್ಲಿ ಅಡಿಕೆ ಗಿಡವನ್ನು ದೇಶೀಯ ತಳಿಯನ್ನು ಹಾಕಿದ್ದೇನೆ. 9 ಅಡಿ 9 ಅಡಿ ದಾಯವನ್ನು ಕೊಟ್ಟು ಅಡಿಕೆ ಗಿಡವನ್ನು ಬೆಳೆಸಿರ್ತೇವೆ. ಆರಂಭದಲ್ಲಿ 14 ಕ್ವಿಂಟಲ್ ಅಡಿಕೆ ಬಂತು, ಒಣ ಅಡಿಕೆ. ಇತ್ತೀಚೆಗೆ ಕಡಿಮೆ ಆಗಿದೆ. ಹಾಗಾಗಿ ನಾವು indo-american ಕಂಪನಿಯ ಗೊಬ್ಬರಗಳನ್ನು ಬಳಸ್ತಾ ಇದ್ದೇವೆ. ನಾನು ಈ ವರ್ಷ indo-american ಕಂಪನಿಯ soil rich ಎಂತಕ್ಕಂಥ ಎರೆಹುಳು ಗೊಬ್ಬರವನ್ನು ಒಂದು ಗಿಡಕ್ಕೆ 3 kg ಅಂತೆ ಇಡೀ 15 ಎಕರೆಗೂ ಸಹ 6 ತಿಂಗಳ ಹಿಂದೆ ಕೊಟ್ಟಿದ್ದೇನೆ. ನಾನು indo-american ಬಯೋಟೆಕ್ ಕಂಪನಿಯ soil care ಅನ್ನು ಇದರ ಜೊತೆಗೆ ಮೆಟರೈಸಮ್ ಎಂತಕ್ಕಂಥ ಔಷಧಿಯನ್ನು ಸಹ ಈ ಹೊಲಕ್ಕೆ ಬಳಸಿದ್ದೇನೆ. ಇದೊಂದು 2 ಎಕರೆಗೆ ಮಾತ್ರ soil care ಈ ಔಷಧಿಯನ್ನು 200 ಲೀಟ್ರ್ ಒಂದು ಡ್ರಮ್ ನೀರಿಗೆ 2.5 ಲೀಟ್ರನ್ನು ಬೆರೆಸಿ ಚೆನ್ನಾಗಿ ಕರಡಿ ಒಂದೊಂದು ಗಿಡಕ್ಕೆ 4 ಲೀಟ್ರನ್ನು ಬಳಸಿರ್ತೇವೆ. ನಾನು ರಾಸಾಯನಿಕ ಗೊಬ್ಬರಗಳಾದ NPK ಮತ್ತು ಪೊಟ್ಯಾಷನ್ನು ಅಲ್ಪ ಪ್ರಮಾಣದಲ್ಲಿ ಬಳಸಿ ಅದರ ಪ್ರಯೋಗವನ್ನು ನೋಡ್ತಾ ಇದ್ದೇನೆ.
ನನ್ನ ಹೆಸರು Dr. Venkataramana ಅಂತ. ನಾನು indo-american ಬಯೋಟೆಕ್ ಕಂಪನಿಯಲ್ಲಿ ನಾನು ತಾಂತ್ರಿಕ ಅಧಿಕಾರಿಯಾಗಿ ಕೆಲಸ ಮಾಡ್ತಾಯಿದ್ದೀನಿ. ಸೊ ನಮ್ಮ ಕಂಪನಿಯ ಉತ್ಪನ್ನಗಳಾದಂಥ soil care, ಅದರಲ್ಲಿ ಸಾಯಿಲ್ ಕೇರಲ್ಲಿ ಬಹುತೇಕ ಎಲ್ಲರಿಗೂ ಗೊತ್ತಿರ್ಬೋದು, ಬಯೋ ಫರ್ಟಿಲೈಸರ್ ಅಂತದ್ದು ಸೂಕ್ಷ್ಮಾಣು ಜೀವಾಣು ಗೊಬ್ಬರ, ಅದು ಮೈಕ್ರೋಬ್ಸ್ ಅಂತೇಳಿರುತ್ತೆ, ಅಜಟೋಬ್ಯಾಕ್ಟರು, ಅಜೋಸ್ಪಿರಿಲಮ್ಮು, PSB, KMB ಇರುತ್ತೆ. ಸೊ ಅದನ್ನು ಕೂಡ ನಮ್ಮ ಶಿಕ್ಷಕರಾದರೂ ಪ್ರವೃತ್ತಿಯಲ್ಲಿ ಕೃಷಿಕರಾದಂಥ ನಮ್ಮ ಪಾಂಡುರಂಗರಾವ್ ಸಾರ್ ಅವರು ಉಪಯೋಗ ಮಾಡಿದ್ದಾರೆ ತಮ್ಮ ಬೆಳೆಗೆ. ಸೊ ಅದೇ ಥರ ಅವರು ಎರೆಹುಳ ಗೊಬ್ಬರ ಅದು ಕೂಡ ಒಂದು ಗಿಡಕ್ಕೆ 3 kgಯಷ್ಟು ಕೊಟ್ಟಿದ್ದಾರೆ. ಮತ್ತು ಎರೆಹುಳ ಗೊಬ್ಬರದಲ್ಲಿ ಬಹುತೇಕ ಭಾಳಷ್ಟು ಜನ ರೈತರಿಗೆ ಕೆಲವು ಅನುಮಾನಗಳಿದ್ದಾವೆ. ಎರೆಹುಳ ಗೊಬ್ಬರ ಅಂದರೆ ಏನು, ಅದರಲ್ಲಿ ಏನೇನು ಪೋಷಕಾಂಶಗಳಿರ್ತವೆ, ಕೊಟ್ಟಿಗೆ ಗೊಬ್ಬರಕ್ಕೂ ಮತ್ತು ಕೋಳಿ ಗೊಬ್ಬರಕ್ಕೂ ಇರತಕ್ಕಂಥ ಏನು ಪೋಷಕಾಂಶಗಳಲ್ಲಿ ಏನೇನು ಪೋಷಕಾಂಶಗಳು ದೊರೀತವೆ ಅನ್ನೋ ಕೂಡ ರೈತರಲ್ಲಿ ಹಲವಾರು ಅನುಮಾನಗಳಿದ್ದಾವೆ. ಸೊ ನಾನು ಒಂದು 4 ತಿಂಗಳಿಂದ ಬಂದಾಗ ನಾನು ಕೊಟ್ಟಿಗೆ ಗೊಬ್ಬರ ಹಾಕ್ತಾಯಿದ್ದೀನಿ ಅಂತ ಹೇಳಿದರು. ಕೊಟ್ಟಿಗೆ ಗೊಬ್ಬರ ಸಿಗೋದು ಕೂಡ ಕಡಿಮೆ ಆಗಿದೆ ಅಂತ ಹೇಳಿದರು ನಮ್ಮ ಪಾಂಡುರಂಗರಾವ್ ಸಾರು. ಸೊ ಆವಾಗ ನಾನು ಎರೆಹುಳ ಗೊಬ್ಬರ ಹಾಕಿ, ಆ ಎರೆಹುಳ ಗೊಬ್ಬರ ಅದರಲ್ಲಿ ಪೋಷಕಾಂಶಗಳ ಪ್ರಮಾಣ ಕೂಡ ಜಾಸ್ತಿ ಇರುತ್ತೆ. ನಿಮಗೆ ಅದರ ಪೋಷಕಾಂಶಗಳ ವಿವರ ಹೇಳಬೇಕು ಅಂತಂದಾಗ ಸಾರಜನಕ 3% ಇರುತ್ತೆ, ಅದೇ ನೀವು ಕೊಟ್ಟಿಗೆ ಗೊಬ್ಬರದಲ್ಲಿ 0.75% ಇರುತ್ತೆ, ಇದರಲ್ಲಿ 3 ಪಟ್ಟು ಜಾಸ್ತಿ ಇರುತ್ತೆ ಸಾರಜನಕ ಒಂದೇ. ಅದೇ ಥರ ರಂಜಕ ಕೂಡ 2.5% ಇರುತ್ತೆ, ಅದು ಅದೇ ಕೊಟ್ಟಿಗೆ ಗೊಬ್ಬರದಲ್ಲಿ 0.5% ಇರುತ್ತೆ. ಪೊಟ್ಯಾಷ್ ಅದು ಕೂಡ ಅಷ್ಟೇ, ಇದರಲ್ಲಿ 2.5% ಇರುತ್ತೆ, ಅದೇ ಕೊಟ್ಟಿಗೆ ಗೊಬ್ಬರದಲ್ಲಿ ಅಥವಾ ಕೋಳಿ ಗೊಬ್ಬರದಲ್ಲಿ ಆಗಿರ್ಬೋದು ಅಥವಾ ಕುರಿ ಗೊಬ್ಬರದಲ್ಲಿ ಆಗಿರ್ಬೋದು 0.5% ಇರುತ್ತೆ. ಹಾಗಾಗಿ ಇದು ಪೋಷಕಾಂಶಗಳು ಇದರಲ್ಲಿ ಹೆಚ್ಚಿನ ಪ್ರಮಾಣದಲ್ಲಿ ಇರುತ್ತವೆ ಒಂದು. ಆಮೇಲೆ ಇನ್ನೊಂದು ಎರೆಹುಳ ಗೊಬ್ಬರ, ಅದರ ವಿಶೇಷತೆ ಏನು ಅಂತಂದರೆ ಲಘು ಪೋಷಕಾಂಶಗಳು ಕೂಡ ಇರ್ತವೆ. ಅದರಲ್ಲಿ zinc, calcium, magnesium, boron, iron ಕೂಡ. ಎಲೆಗಳಿಗೆ ಎಲ್ಲ ಪೋಷಕಾಂಶಗಳೂ ಬೇಕು, 16 ಪೋಷಕಾಂಶಗಳೂ ಬೇಕು. 16 ಪೋಷಕಾಂಶಗಳು ಕೂಡ ಎರೆಹುಳ ಗೊಬ್ಬರದಲ್ಲಿ ಇರ್ತವೆ. ಎರೆಹುಳ ಗೊಬ್ಬರ ಅಂತಂದರೆ ಉಡಿ ಉಡಿಯಾಗಿರಬೇಕು, ಅದರಲ್ಲಿ ಮಣ್ಣಿರಬಾರ್ದು. ಈಗ ನೀರಲ್ಲಿ ಹಾಕಿ ನೋಡಿದಾಗ ನೀವು ಇದರಲ್ಲಿ ಮಣ್ಣು ಅನ್ನೋದು ಉಳಿಬಾರ್ದು ತಳದಲ್ಲಿ ಕರಗಿಸಿದಾಗ. ಆಮೇಲೆ ಇದು ತೇವಾಂಶ ಇರಬೇಕು, ಕನಿಷ್ಠ 8ರಿಂದ 10% ತೇವಾಂಶ ಇರಬೇಕು. ಕಾಫಿ ಪೌಡರ್ ಅಂತಲೇ ನಾವು ಕರಿತೀವಿ. ಕಲ್ಲರು ಕೂಡ ಅಷ್ಟೇ, ಬ್ರೌನ್ ಕಲರ್ ಇರಬೇಕು, ಕಂದು ಬಣ್ಣದ್ದಾಗಿರಬೇಕು, ಡ್ರೈ ಇರಬಾರ್ದು. ಒಣಗಿದ್ರೆ ಅದು ಎರೆಹುಳ ಗೊಬ್ಬರ ಅಲ್ಲ. ಯಾಕೆ ಅಂತಂದರೆ ಈ ಎರೆಹುಳ ಗೊಬ್ಬರದಲ್ಲಿ ಮೈಕ್ರೋಬ್ಸ್ ಇರ್ತವೆ. ಇದರಲ್ಲೂ ಕೂಡ ನಾವು ಸೂಕ್ಷ್ಮಾಣುಜೀವಿಗಳಾದಂಥ ಅಜಿಟೋಬ್ಯಾಕ್ಟರು, ಅಜೋಸ್ಪಿರಿಲಮ್ ಇರ್ತವೆ, ಪ್ರಮಾಣ ಕಡಿಮೆ ಇರುತ್ತೆ. ಜೊತೆಗೆ ನಮ್ಮ ಎರೆಹುಳ ಗೊಬ್ಬರಕ್ಕೆ ನಾವು ಎನ್ರಿಚ್ಮೆಂಟ್ ಅಂತ ಮಾಡಿದ್ದೀವಿ. ನಾವು ಎನ್ರಿಚ್ಮೆಂಟ್ ಏನು, ಟ್ರೈಕೋಡರ್ಮ ನಾವು ನಮ್ಮ ಯೂನಿವರ್ಸಿಟಿಯಿಂದ ತರಿಸಿ ಟ್ರೈಕೋಡರ್ಮ, ಸುಡೋಮೋನಾಸು, ಇವನ್ ಮೆಟಾರೈಸಿಯಮ್ಮು ಕೂಡ ಇದಕ್ಕೆ ನಾವು ಎನ್ರಿಚ್ಮೆಂಟ್ ಮಾಡಿದ್ದೀವಿ. ಸೊ ಆ ಎನ್ರಿಚ್ಮೆಂಟ್ ಮಾಡಿರೋದ್ರಿಂದ ಶಿಲೀಂಧ್ರ ಮತ್ತು ಬ್ಯಾಕ್ಟೀರಿಯಾ ರೋಗಗಳು ಮತ್ತು ಆ ಗೊನ್ನೆ ಹುಳ ಬಾಧೆ ಕೂಡ ಕಂಟ್ರೋಲ್ಗೆ ಬರುತ್ತೆ. ಸೊ ಇದು ಈ ಎರೆಹುಳ ಗೊಬ್ಬರದ ಉಪಯೋಗ. ಸೊ ಹಾಗಾಗಿ ನಾನು ಎರೆಹುಳ ಗೊಬ್ಬರ ಶಿಫಾರಸು ಮಾಡಿದ ತಕ್ಷಣ ಅವರು ಶಿಫಾರಸು ಅದು ಎಲ್ಲ 15 ಎಕರೆಗೂ ಅವರು 15 ಟನ್ನು ಎರೆಹುಳ ಗೊಬ್ಬರ ತರಿಸ್ಕೊಂಡು ಅಪ್ಲೈ ಮಾಡಿರುತ್ತಾರೆ. ಸೊ ಈಗ ಎಲ್ಲ ಗಿಡಗಳಿಗೂ ಹಾಕಿದ್ದಾರೆ. ಗಿಡಗಳು ಈಗ ನೋಡಿ, ಕೆಲವು ಗಿಡಗಳು ಚಿಗುರು ಕೂಡ ಬರ್ತಾ ಇದ್ದಾವೆ, ಹೊಸದಾಗಿ ಚಿಗುರು ನೋಡಿ ಇಲ್ಲಿ ನೋಡ್ಬೋದು. ಒಂದು ಗಿಡ ಒಣಗೋಗಿತ್ತು, ಅದು ಕೂಡ ಚಿಗುರು ಬರ್ತಾ ಇದೆ. ಸೊ ಹಾಗಾಗಿ ಇದರ ಒಂದು ಫಲಿತಾಂಶ ಕನಿಷ್ಠ 6 ತಿಂಗಳು ಬೇಕಾಗುತ್ತೆ. ಇನ್ನೂ ಭಾಳ ಇದರ ವಿಶೇಷತೆ ಏನು ಅಂತಂದರೆ, ನಾವು ಎಂಜೈಮ್ಸ್ ಅಂತ ಕರಿತೀವಿ, ಕಿಣ್ವಗಳು ಅಂತ, ಮತ್ತು ಹಾರ್ಮೋನ್ಸು. ಅವು ಕೊಟ್ಟಿಗೆ ಗೊಬ್ಬರ, ಕೋಳಿ ಗೊಬ್ಬರದಲ್ಲಿ ಇರೋದಿಲ್ಲ. ಸೊ ಆ ಒಂದು ಹಾರ್ಮೋನುಗಳು ಜಾಸ್ತಿ ಇರೋದ್ರಿಂದ ಈ ಗೊನೆ ಇಳುವರಿ ಕೂಡ ಜಾಸ್ತಿ ಬರುತ್ತೆ. ಆಮೇಲೆ ನೆಟ್ ಡ್ರಾಪಿಂಗ್ ಅಂತೇಳಿ ಬಹುತೇಕ ಅರಳು ಉದುರ್ತದೆ ಕೆಲವು ನೆಲಕ್ಕೆ. ಅರಳು ಉದುರಿದಾಗ ಏನಾಗುತ್ತೆ, ಇಳುವರಿ ಕಡಿಮೆ ಆಗುತ್ತೆ. ಸೊ ಅರಳು ಕೂಡ ಉದುರ್ತಾ ಇಲ್ಲ. ಸೊ ಇವರು ಈ ಒಂದು ಮೆಟಾರೈಸಿಯಮ್ ಅನ್ನೋದು ಬಹುತೇಕ ರೈತರಿಗೆ ಗೊತ್ತೇ ಇಲ್ಲ ಗೊನ್ನೆ ಹುಳ ಸಮಸ್ಯೆಗೆ. ಆ ಗೊನ್ನೆ ಹುಳ ಬಂದಾಗ ಅದು ವಕ್ರ ವಕ್ರವಾಗಿ ಬರ್ತದೆ, ಗಂಡು ಕ್ರಾಸ್ ಅಂತ ಕರೀತಾರೆ ಅದನ್ನು. ಅದು ಕೂಡ ಇಲ್ಲಿ ಕರೆಕ್ಷನ್ ಆಗ್ತಾ ಇದೆ ಅಂತ ಅವರೇ ಹೇಳಿದ್ದಾರೆ. ಸೊ ಮೆಟಾರೈಸಮ್ಮು ಸಹ ಬಳಸಿರುತ್ತಾರೆ ಅವರು. ಆರ್ಗ್ಯಾನಿಕ್ಕು ಕಳೆನಾಶಕ ಕೂಡ ಬಳಸ್ತಾ ಇದ್ದಾರೆ ಬೇರೆ ಕಂಪ್ನಿದು.
ನಾನು ಇಷ್ಟೆಲ್ಲ ಗೊಬ್ಬರಗಳನ್ನು ಬಳಸ್ತಾ ಇದ್ರೂ ಇದರ ಜೊತೆಗೆ ವರ್ಷಕ್ಕೆ ಒಂದು ಸಾರಿ ಆ ಗೊಬ್ಬರಗಳನ್ನು ಹಾಕುವಾಗ, ಇತರೆ ರಾಸಾಯನಿಕ ಗೊಬ್ಬರಗಳನ್ನು ಹಾಕುವಾಗ ಇದರ ಜೊತೆಗೆ 1 kg ಬೇವಿನ ಹಿಂಡಿಯನ್ನು ಪ್ರತಿ ಗಿಡಕ್ಕೆ ಬಳಸ್ತೇನೆ.
ನಾವು ಈ ಅಡಿಕೆ ಗಿಡಗಳಿಗೆ ಬೇವಿನ ಪುಡಿಯನ್ನು ಯಾಕೆ ನಾವು ಉಪಯೋಗಿಸಬೇಕು ಅಂತಂದರೆ, ಬೇವಿನ ಪುಡಿಯಲ್ಲಿ ಅಜಾಡಿರೆಕ್ಟಿನ್ ಎಂಬ ವಸ್ತು ಇರುತ್ತೆ, ರಾಸಾಯನಿಕ ವಸ್ತು ಇರುತ್ತೆ, ಸಾವಯವ ಮೂಲದ್ದದು ಆ್ಯಕ್ಚುಲಿ. ಆ ವಸ್ತು ಇರೋದರಿಂದ ನಾವು ನೆಮಟೋಡ್ ಅಂತ ನೀವು ಕೇಳಿರ್ಬೋದು, ಅದು ಬೇರುಗಂಟು ರೋಗ, ಅದು ಕೂಡ ಕೆಲವೊಮ್ಮೆ ಕಾಡಿಸ್ತದೆ ಗಿಡಗಳಿಗೆ. ಸೊ ಬೇರುಗಂಟು ರೋಗ ಬಂದಾಗ ಪೋಷಕಾಂಶಗಳು ಸರಬರಾಜಾಗೋದಿಲ್ಲ, ಆವಾಗ ಗಿಡಗಳು ಕೂಡ ಸಾಯ್ತವೆ. ಸೊ ಅದೇ ಥರ ಗೊನ್ನೆ ಹುಳಕ್ಕೂ ಕೂಡ ಮೆಟಾರೈಸಿಯಮ್ ನಾವೇನು ಉಪಯೋಗ ಮಾಡ್ತಾಯಿದ್ದೀವಿ, ಅದಕ್ಕೆ ಸಪೋರ್ಟಿವ್ ಆಗಿ ನಾವು ಬೇವಿನ ಪುಡಿಯನ್ನು ಸಹ ಬಳಸಬೇಕಾಗುತ್ತೆ. ಅದನ್ನು ಚಾಚು ತಪ್ಪದ ನಮ್ಮ ನಿವೃತ್ತ ಶಿಕ್ಷಕರಾದಂಥ ಪಾಂಡುರಂಗರಾವ್ ಸರ್ ಅವರು ಉಪಯೋಗ ಮಾಡ್ತಾ ಇದ್ದಾರೆ ಬೆಳೆಗೆ. ಸಮಗ್ರ ಪೋಷಕಾಂಶಗಳ ನಿರ್ವಹಣೆ, ರಾಸಾಯನಿಕಗಳನ್ನು ಕೂಡ ಬಳಸ್ತಾ ಇದ್ದಾರೆ ಕಡಿಮೆ ಪ್ರಮಾಣದಲ್ಲಿ, 20%. ಇನ್ನು 80% ಏನು ಸಾವಯವ ಮೂಲದ ಎರೆಹುಳ ಗೊಬ್ಬರ, ಕೊಟ್ಟಿಗೆ ಗೊಬ್ಬರ, ಬೇವಿನ ಹಿಂಡಿ ಕೂಡ ಅವರು ಬಳಕೆ ಮಾಡ್ತಾಯಿದ್ದಾರೆ.